ದಿನಾಂಕ 18/10/2025 ಶನಿವಾರ ಮಧ್ಯಾಹ್ನ 1:30ಕ್ಕೆ ಎಸ್ವಿ ಪಾಟೀಲ್ ಗುಂಡೂರಿವರ ವಿರಚಿತ ಮತ್ತು ಎಸ್ ರಮೇಶ್ ನೇತ್ರ ಗಂಗಾವತಿ ಇವರ ನಿರ್ದೇಶನದಲ್ಲಿ ಜಂಗಮ ಪ್ರೇಮಿ ನುಲಿಯ ಚಂದಯ್ಯ ನಾಟಕವು ಚಂದನ ದೂರದರ್ಶನ ಕನ್ನಡ ವಾಹಿನಿಯಲ್ಲಿ ಪ್ರಸಾರಗೊಳ್ಳಲಿದೆ. ಈ ನಾಟಕದಲ್ಲಿ ನಾನು ಲಿಂಗಯ್ಯನ ಪಾತ್ರದಲ್ಲಿ ಅಭಿನಯಿಸಿದ್ದೇನೆ. ಎಲ್ಲಾ ಕಲಾಭಿಮಾನಿಗಳು ವೀಕ್ಷಿಸಿ ಕಲಾವಿದರಿಗೆ ಆಶೀರ್ವದಿಸಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ತಪ್ಪದೇ ಎಲ್ಲರೂ ನೋಡಿ ನಮ್ಮನ್ನು ಹರಸಿ ಹಾರೈಸಿರಿ. ಇಂತಿ ನಿಮ್ಮ ಶಿವಕುಮಾರ್ ಹಾದಿಮನಿ.
ಎಲ್ಲಿ ನೋಡಿದರೂ ಬಸವಣ್ಣನವರೇ, ಕಲ್ಯಾಣದಲ್ಲಿ ಎಲ್ಲಿ ನೋಡಿದರೂ ಜಂಗಮರೇ ಜಂಗಮರು.
ಚಂದಯ್ಯ, ನಾನು ನೀರಲ್ಲಿ ಮುಳುಗುತ್ತಿದ್ದೇನೆ. ನಾನು ನಿನ್ನ ಕೊರಳಿನ ಇಷ್ಟಲಿಂಗ. ಹಿಡಿದುಕೋ ಚಂದಯ್ಯ, ಹಿಡಿದುಕೋ.
ಇಡೀ ಬ್ರಹ್ಮಾಂಡವೇ ನಿನ್ನ ಮುಷ್ಟಿಯಲ್ಲಿ ಹಿಡಿದ ನೀನು ನನ್ನ ಕೊರಳನ್ನು ಹಿಡಿಯಲಾಗಲಿಲ್ಲವೇನು?
ಹಾಗೆನ್ನದಿರು ಚಂದಯ್ಯ, ನನ್ನನ್ನು ಕೊರಳಲ್ಲಿ ಧರಿಸಿದ್ದರೂ ಚಿಂತೆ ಇಲ್ಲ. ನಿನ್ನ ಹಿಂದೆ ಕರೆದುಕೊಂಡಾದರೂ ಹೋಗು, ನಿನ್ನ ಕಾಯಕದಲ್ಲಿ ನೆರವಾಗು. ಬನ್ನಿ ಶರಣರೇ ಬನ್ನಿ, ನುಲಿಯ ಚಂದಯ್ಯ ಶರಣರ ಕಾಯಕದಿಂದ ಬಂದ ಹಗ್ಗಗಳು ಮಾರಾಟಕ್ಕಿವೆ.
ಕೊಡು ಕೊಡು, ಮಹಾಮನೆಯಲ್ಲಿನ ದನಕರುಗಳಿಗೆ ಬೇಕಾಗುತ್ತವೆ.
ಮಡಿವಾಳಯ್ಯ ಮಡಿವಾಳಯ್ಯ, ನೀನು ಸುಮ್ಮನಾದರೆ ನನ್ನ ಗತಿ?
ಲಿಂಗವಂತ ಧರ್ಮದ ಗತಿ ಗಮ್ಯಗಳೆಂತು?
ಇನ್ನು ಲಿಂಗಯ್ಯನಿಲ್ಲದೆ ಅರಕ್ಷಣವೂ ನಾನು ಇರಲಾರೆ. ಲಿಂಗಯ್ಯ ಬಾ ಲಿಂಗಯ್ಯ.
ಲಿಂಗ ಮಧ್ಯೆ ಸರ್ವಸಿದ್ಧ.
ಭಕ್ತಿಯ ತವನಿಧಿ, ಮುಕ್ತಿಯ ಮೂರುತಿ, ಎನ್ನಂತರಂಗದ ಜ್ಯೋತಿ, ನಿನ್ನ ನಗಲಿ ಹೇಗಿರಲಯ್ಯ ಎಲೆ ಬಸವಲಿಂಗ, ಹೇಗಿರಲಯ್ಯ.
ಓ ಗುರು ಬಸವ ಲಿಂಗ.
ಅಪ್ಪರೇ.